ಒಟ್ಟಾರೆ ಮೊದಲನೇ ಮಾತು ನೀವು ಹೇಳೋದಂದ್ರೆ, ಪೇಜಾವರ ಶ್ರೀಗಳು ಬಿಜೆಪಿ ವಕ್ತಾರರ ಥರ ಮಾತಾಡ್ತಾ ಇದ್ದಾರೆ. ಅವರು ಒಂದು ಬಿಜೆಪಿ ವಕ್ತಾರ ಆಗೋದು ಬಹಳ ಒಳ್ಳೆಯದು. ಮತ್ತು ಇನ್ನೊಂದು ಹೇಳೋದಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಏನು ಕಾವಿ ಇದೆಯಲ್ಲ, ಪಾವಿತ್ರ್ಯತೆ, ಅದ್ರ ಪಾವಿತ್ರ್ಯತೆ ಕಾಪಾಡಬೇಕಂತ ನಾನು ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ ಈ ಸಂದರ್ಭದಲ್ಲಿ. ಕಾವಿ ಧರಿಸಿದ ಮೇಲೆ ಒಬ್ಬ ವ್ಯಕ್ತಿ ಪರವಾಗಿ, ಒಂದು ಪಕ್ಷದ ಪರವಾಗಿ, ಒಂದು ಯಾವುದೇ ವಸ್ತುವಿನ ಪರವಾಗಿ ಅಭಿಮಾನ ಇಟ್ಕೊಂಡು ಮಾತಾಡಬಾರ್ದು. ಕಾವಿ ಅಂದ್ರೆ ಏನು? ಸರ್ವವನ್ನು ನಾಶ ಮಾಡಿ ನಾನು ಕಾವಿ ಧರಿಸ್ತೀನಿ, ಸನ್ಯಾಸಿ ಆಗ್ತೀನಿ ನಾನು. ಹಿಂದಿದ್ದಂಥ ಪೇಜಾವರ ಶ್ರೀಗಳು ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿಯನ್ನು ಬೀಳಿಸಲಿಕ್ಕೆ ಪಣ ತೊಟ್ಟು ನಿಂತು ಬೀಳಿಸಿದ್ರು. ಇವತ್ತು ಇವ್ರ ಪರವಾಗಿ ಅದೇ ಅವರ ಉತ್ತರಾಧಿಕಾರ ಅಂತ ಈಗಿನ ಪೇಜಾವರ ಶ್ರೀಗಳು ಬಿಜೆಪಿ ವಕ್ತಾರ ಥರ ಮಾತಾಡ್ತಿದ್ದಾರೆ. ಅವ್ರು ಇನ್ನೊಂದು ಏನು ಹೇಳಿದ್ದಾರೆ, ಅಯೋಧ್ಯೆಯಲ್ಲಿ ಬಡತನ ಬಹಳ ಕಡಿಮೆ ಆಗಲಿಲ್ಲ, ಬಡತನನೇ ಬಿಜೆಪಿ ಸೋಲಿಸ್ತು. ಹತ್ತು ವರ್ಷ ನಿಮ್ಮ ಪಕ್ಷ ಹತ್ತು ವರ್ಷ ಅಲ್ಲಿ ಆಡಳಿತ ಮಾಡಿದೆ, ಬಡತನ ಕಡಿಮೆ ಮಾಡ್ಲಿಕ್ಕೆ ಆಗಲಿಲ್ಲ ನಿಮ್ಗೆ? ಗಂಗಾ ನದಿ ಸ್ವಚ್ಛ ಮಾಡ್ಲಿಕ್ಕೆ ಆಗಲಿಲ್ಲ ನಿಮ್ಗೆ? ನೂರ ಆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿದಿರಿ, ಅದರೊಳಗೆ ಎಲ್ಲಿ ಭ್ರಷ್ಟಾಚಾರ ಆಯ್ತು? ಇವತ್ತು ಗಂಗಾ ನದಿ ಹಣೆ ಬರ ಅದೇ ಇದೆ. ಆಮೇಲೆ ಬಿಜೆಪಿಯವರು ಅಲ್ಲಿ ಸೋತಿದ್ದು ಕಾಂಗ್ರೆಸ್ ಅವ್ರ ಮೋಸದಿಂದ. ಇಡೀ ರಾಷ್ಟ್ರದಲ್ಲಿ ಗೊತ್ತಿದೆ, ನೂರಾರು ಸೀಟುಗಳು ಬಿಜೆಪಿಯ ಎಲೆಕ್ಟ್ರಾನಿಕ್ ಮಷೀನ್ಗಳ ಮೋಸದಿಂದ ಸೋತಿದ್ದಾವೆ. ಅದು ಕಾಣಲಿಲ್ಲ ಪೇಜಾವರ ಶ್ರೀಗಳಿಗೆ. ಇಡೀ ಎಲೆಕ್ಷನ್ ವ್ಯವಸ್ಥೆ ನಮ್ಮ ಬ್ರದರ್ ಸರ್ ಹೇಳಿದ್ರು, ಅದ್ರ ವ್ಯವಸ್ಥೆನೇ ಅವ್ರ ಕೈಯಲ್ಲಿತ್ತು, ಚುನಾವಣಾ ಆಯೋಗ ಅವ್ರ ಕೈಯಲ್ಲಿತ್ತು. ಚುನಾವಣಾ ಆಯೋಗ ಇವತ್ತು ಬಿಜೆಪಿ ಅವ್ರ ಕೈಗೊಂಬೆ ತರ ಕೆಲಸ ಮಾಡ್ತು, ಅದೆಲ್ಲ ಕಾಣಲಿಲ್ಲ ಅವ್ರಿಗೆ. ಮತ್ತು ಹತ್ತು ವರ್ಷ ತನಕ ನೀವು ಅಲ್ಲಿ ಬಡತನ ಕಡಿಮೆ ಆಗ್ಲಿಕ್ಕೆ, ಜನರನ್ನ ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡಲಿಲ್ಲ, ಯಾಕೆ ಮಾಡಿದ್ರಿ? ಆಮೇಲೆ ಇನ್ನೊಂದೇನು ಹೇಳಿದ್ರಿ ಈಗ ನೀವು, ಆ ಮಾಡ್ಬೇಕಾಗಿತ್ತು ಸೋರುವುದಕ್ಕೆ ಏನು ಹೇಳಿದ್ರು ಅವರು, ಇನ್ನೂ ಪೂರ್ಣ ಆಗಿಲ್ಲ. ಈ ರಾಷ್ಟ್ರದ ನಾಲ್ಕು ಜನ ಶಂಕರಾಚಾರ್ಯ ಸ್ವಾಮೀಜಿಗಳು ಅದು ಇನ್ನೂ ಮುಗುದಿಲ್ಲ, ಇನ್ನೂ ಎರಡು ವರ್ಷ ಬೇಕು, ಉದ್ಘಾಟನೆ ಮಾಡಬೇಡಿ ಅಂತ ಹೇಳಿದ್ರು. ಅವಾಗ ನೀವೇನ್ ಮಾಡ್ತಿದ್ರಿ ಪೇಜಾವರ ಶ್ರೀಗಳು? ಅದು ಉದ್ಘಾಟನೆ ಮಾಡಕ್ ನೀವು ಅಲ್ಗಳಿಬೇಕಾಗಿತ್ತಲ್ಲ, ಉದ್ಘಾಟನೆ ಬೇಡ ಅಂತೇಳಿ. ಇನ್ನೊಂದು ನಾಚಿಕೆಗೇಡಿನ ವಿಷಯ ಏನಂದ್ರೆ, ನಮ್ಮ ರಾಷ್ಟ್ರಕ್ಕೆ ಎಲ್ಲಾ ಸ್ವಾಮಿಗಳಿಗೆ ಸುಮ್ಮ ಕೂಡಿಸಿ ಮೋದಿಯವರೇ ಪೂಜಾ ಮಾಡ್ತಿದ್ರಲ್ಲಿ, ನಾವು ಟಿವಿಯಲ್ಲಿ ನೋಡಿದಿವಿ. ಇವ್ರೇನ್ ಮಾಡ್ತಿದ್ರು? ಗಂಟಿ ಬಾರಿಸಿದ್ರ?
ಆಚಾರ್ಯರು ಮಾಡ್ಬೇಕದನ್ನ ಕೆಲಸ ಸನಾತನ ಧರ್ಮದ ಪ್ರಕಾರ.
ಆಚಾರ್ಯರು ಮಾಡ್ಬೇಕು, ಆಚಾರ್ಯರು ಮಾಡ್ಬೇಕು. ಪೂಜಾ ಯಾರು ಮಾಡಿದ್ರು? ಮೋದಿಯವರು ಮಾಡಿದ್ರು. ಮಾಡಬಾರ್ದಾಗಿತ್ತಲ್ಲ. ಪೂಜಾ ಮಾಡುವಾಗ ಭಕ್ತರೆಲ್ಲ ನಾವು ಗಂಟಿ ಬಾರಿಸ್ತಿರ್ತೀವಿ ನಿಂತು ಮಠದಾಗ, ಅದೆಲ್ಲ ನಾವು ಹೋಗಿ ಚಳ್ಳಂ ಬಾರಿಸಿ ಎಲ್ಲ ಮಾಡಿದ್ವಿ. ಆ ತರ ಇವ್ರು ಆ ಕೆಲಸ ಮಾಡ್ತಾ ಇದ್ರು, ಚಳ್ಳಂ ಬಾರಿಸೋದು ಇದು ಮಾಡೋದು ಇವ್ರು ಮಾಡ್ತಾ ಇದ್ರು. ಹೇಳ್ಬೇಕು ಅವ್ರಿಗೆ, ನಿಮಗೆ ಅದು ಆ ಇದು ಇಲ್ಲ, ಹಕ್ಕಿಲ್ಲ, ಪೂಜಾ ಮಾಡೋ ಹಕ್ಕು ನಮ್ಮದಿದೆ, ನಾವು ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತಲ್ಲ. ಶಂಕರಾಚಾರ್ಯರು ನೀವು ಮಾತು ಕೇಳಲಿಲ್ಲ. ಇನ್ನೂ ಎರಡು ಮೂರು ವರ್ಷ ಕೆಲಸ ಇದೆ, ಅದನ್ನು ತಾರಾತುರಿಯಾಗಿ ಇಷ್ಟಾಗಿನೂ ನಿಮ್ಮ ಹಣೆ ಬರ ಏನಾಯ್ತು? ಜನ ನಿಮಗೆ ತಿರಸ್ಕಾರ ಮಾಡಿದ್ರಲ್ಲ, ಇಷ್ಟೆಲ್ಲ ಮಾಡಿನೂ ಜನ ನಿಮಗೆ ತಿರಸ್ಕಾರ ಮಾಡಿದ್ರಲ್ಲ. ಇದು ನಮ್ಮ ಉತ್ತರ ಸರ್. ಅದು.
ಜನರ ಜನರ ಅಭಿಪ್ರಾಯ.